ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Surya. ಇವತ್ತು ನಮ್ಮಮ್ಮ ಏನಮ್ಮ ಅದು ಕಡಲೆಪುರಿ ಉಪ್ಪಿಟ್ಟ?
ಕಡಲೆ ಹ್ಞೂ ಪುರಿ ಉಪ್ಪಿಟ್ಟು.
ಹ್ಞೂ, ಕಡಲೆಪುರಿ ಕಡಲೆಪುರಿ ಉಪ್ಪಿಟ್ಟು ಕಡಲೆಪುರಿ ಕಡಲೆಪುರಿ ಉಪ್ಪಿಟ್ಟು ರೆಡಿ ಮಾಡ್ತೈತೆ. ನನಗೂ ಇದುವರೆಗೂ ನಾನು ತಿಂದಿಲ್ಲ, ಹೆಂಗೈತೆ ಅಂತ ತಿಂದು ನೋಡೋಣ. ಫ್ರೆಂಡ್ಸ್, ನಮ್ಮಮ್ಮ ಹೊಸ್ದಾಗಿ ಪುರಿ ಉಪ್ಪಿಟ್ಟು ಮಾಡ್ತಾಯಿದೆ. ಪುರಿನ ನೀರಲ್ಲಿ ಉಣ್ಣಿಯಾಕೈತೆ. ಇನ್ನೇನು ಹಾಕ್ತೆ ಅದಕ್ಕೆ? ನೀರೇನು ಮಾಡೋದ ಮೇಲೆ?
ನೀರು ಸಿರೋಳ ನೀರೇನು ಬೇಡ, ಎಷ್ಟು ಪುರಿ ಇದಾಗಿದೆ ಅಂತ ನೀರು ಹಾಕಂಗಿಲ್ಲ ಉಪ್ಪಿಟ್ಟಿಗೆ. ರವೆಗೆ ಹಾಕ್ದಂಗೆ ಸುಮ್ಮನೆ ಇದನ್ನ ಉಣಿಸ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಥರ ಮಾಡಬೇಕು.
ನಾನು ಇದೇ ಫಸ್ಟ್ ಟೈಮ್ ತಿಂತಾ ಇರೋದು, ನೀ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಎಲ್ಲ ಪುರಿ ಮಿಕ್ಕಿದ್ದೇನೋ ಮೋಸ್ಟ್ಲಿ. ಹ್ಞೂ
ಹ್ಞೂ.
ನೋಡಿ, ಎಲ್ಲನೂ ಹಿಂಗೆ ಉಣಿಸ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಹಿಂಡಿ ಬರೀ ಪುರಿ ಮಾತ್ರ ಸಪ್ರೇಟಾಗಿ ಎತ್ಕೋಬೇಕು. ಗ್ಯಾಸ್ ಆನ್ ಮಾಡಿ ಬಾಣಲಿ ಇಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ನೋಡಿ, ಈಗ ಎಣ್ಣೆ ಹಾಕ್ತಾರೆ ನಮ್ಮಮ್ಮ. ಸ್ವಲ್ಪ ಒಂದೆರಡು ಸ್ಪೂನ್ ಸಾಕು ನಮ್ಮ ಮೋಸ್ಟ್ಲಿ ಅಷ್ಟೇ. ಮುಂದೆ ನಾರ್ಮಲ್ ಪ್ರೊಸೆಸ್ ಇದೆಯಲ್ಲ, ಸಾಸಿವೆ, ಆಮೇಲೆ ಸ್ವಲ್ಪ ಕಡಲೆಬೇಳು ಕಡಲೆಬೇಳೆ ಕಡಲೆಬೇಳೆ ಕಡಲೆಬೇಳು ಅಲ್ಲ ಕಡಲೆಬೇಳೆ, ಇದನ್ನೆಲ್ಲ ಹಾಕಿ ಮಾಮೂಲಿ ಫ್ರೈ ಮಾಡಬೇಕು ಸ್ವಲ್ಪ. ಅವು ಚೆನ್ನಾಗಿ ಎಲ್ಲ ಕಟ್ ಮಾಡಿರೋ ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಹ್ಞೂ ಇದು ತುರಿದಿರೋ ಕರ್ಬೇವಿನ ಸೊಪ್ಪು ಹಾಕಬೇಕು.
ಅದನ್ನು
ಅದು ಹಾಕ್ಬಿಡಿ ನೀನು. ಚೆನ್ನಾಗಿ ಸ್ವಲ್ಪ ಕೆಂಪಗಾಗಂಟ
ಫ್ರೈ ಮಾಡ್ಕೋಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು.
ಯಾವತ್ತೂ ನಾವು ಅಮ್ಮ ಅಡುಗೆ ಮಾಡೋದೆಲ್ಲ ತೋರಿಸಿಲ್ಲ, ಬಟ್ ಇದೇನೋ ಪುರಿ ಉಪ್ಪಿಟ್ಟು ಅಂತ ಡಿಫ್ರೆಂಟ್ ಅನ್ನಿಸ್ತು, ಅದಕ್ಕೋಸ್ಕರ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು ಅಷ್ಟೇ. ಅಂದರೆ ಪುರಿ ಮಿಕ್ಕಿದಾಗ ಯೂಸ್ ಅದನ್ನು ಒಂದಷ್ಟು ಜನ ಮುಗುಳು ಬಂದ್ಬಿಟ್ಟು ಚೆಲ್ಲೋದು ಉಂಟು, ಅದಕ್ಕೋಸ್ಕರ ಇದು ಚೆಲ್ಲೋದು ಬೇಡ, ಈ ಥರ ಆದರೂ ಮಾಡ್ಬೋದು ಅಂತ ಒಂದು ಪ್ರೊಸೆಸ್ ತೋರಿಸ್ತಾ ಇದ್ದೀನಿ ಅಷ್ಟೇ.
ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಟೇಸ್ಟ್ಗೆ.
ಏನು ಪುರಿ ಉಪ್ಪಿಟ್ಟು ಬಂದಿಲ್ಲ.
ತೆಂಗಿನಕಾಯಿ ಇದು ಸ್ವಲ್ಪ ತುರ್ಕೊಬಿಟ್ಟು ತೆಂಗಿನಕಾಯಿನ ಹಾಕೊಳ್ಳಿ ಸ್ವಲ್ಪ ಟೇಸ್ಟ್ಗೆ.
ಇವಾಗ ನೆನೆಸಿಟ್ಟಿರೋ ಪುರಿಗಳನ್ನ ಎತ್ತಿ ಬಾಣ್ಲಿಗೆ ಹಾಕ್ಬಿಡಿ. ಕಲರ್ ಗಿಲರ್ ಏನಿಲ್ಲ ಅದಕ್ಕೆ.
ಕಲರ್ ಹಾಕಿದ್ರೆ ಅಷ್ಟು ಹಾಕೋದು ಹಾಕ್ಬೋದು, ಇಲ್ಲಾಂದ್ರೆ ಹಿಂಗೆ ಮಾಡ್ಬೋದು.
ಕೆಂಪು ಖಾರ ಪುಡಿ ಹಾಕ್ಬಿಡು.
ಹ್ಞೂ ಹ್ಞೂ.
ನೋಡಿ, ಬಿಸಿ ಬಿಸಿ ಪುರಿ ಉಪ್ಪಿಟ್ಟು ರೆಡಿ ಇದೆ. ಮನೇಲಿ ಕಡಲೆ ಪುರಿಗಳಿದ್ದರೆ ಆ ಪುರಿ ವೇಸ್ಟ್ ಮಾಡಬೇಡಿ, ಈ ಥರ ಪುರಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಕೊಳ್ಳಿ, ಚೆನ್ನಾಗಿರ್ತದೆ. ಟೇಸ್ಟ್ ಮಾಡಲು ಸಖತ್ತಾಗಿದೆ. ನೀವು ಟ್ರೈ ಮಾಡಿ ನೋಡಿ ಮನೇಲಿ.